ನಮಸ್ಕಾರ. ಪಾಶ್ಚಿಮಾತ್ಯ ಮತ್ತು ಭಾರತೀಯ ಧಾರ್ಮಿಕ ದೃಷ್ಟಿಕೋನಗಳು ಜಗತ್ತನ್ನು ನೋಡೋ ರೀತಿಯಲ್ಲೇ ಮೂಲಭೂತವಾದ ವ್ಯತ್ಯಾಸಗಳಿವೆ ಅಂತ ಹೇಳ್ತಾರೆ. ಹಾಗಾದ್ರೆ ಆ ವ್ಯತ್ಯಾಸಗಳು ಯಾವುವು ಮತ್ತು ಅವು ಯಾಕೆ ಅಷ್ಟೊಂದು ಮುಖ್ಯ? ಒಂದು ಸಂಸ್ಕೃತಿ ಇನ್ನೊಂದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸಿದಾಗ ನಿಜವಾಗ್ಲೂ ಏನಾಗುತ್ತೆ? ಬನ್ನಿ, ಈ ಇಂಟ್ರೆಸ್ಟಿಂಗ್ ವಿಷಯವನ್ನ ಸ್ವಲ್ಪ ಆಳವಾಗಿ ನೋಡೋಣ. ನೋಡಿ, ಲೇಖಕರು ತಮ್ಮ ವಾದವನ್ನ ಶುರು ಮಾಡೋದೇ ಒಂದು ತುಂಬಾನೇ ಪವರ್ಫುಲ್ ರೂಪಕದಿಂದ. ಹುಲಿ ತನ್ನ ಬೇಟೆಯನ್ನ ತಿಂದಾಗ ಆ ಬೇಟೆ ಹುಲಿಯ ಭಾಗ ಆಗುತ್ತೆ, ನಿಜ. ಆದರೆ ಅದು ತನ್ನ ಮೂಲ ಸ್ವರೂಪವನ್ನ ಪೂರ್ತಿಯಾಗಿ ಕಳ್ಕೊಳ್ಳುತ್ತೆ. ಹಾಗಾದ್ರೆ ಸಾಂಸ್ಕೃತಿಕ ವಿನಿಮಯದಲ್ಲೂ ಇದೇ ರೀತಿ ಆಗುತ್ತಾ? ಒಂದು ಸಂಸ್ಕೃತಿ ಇನ್ನೊಂದನ್ನ ಹೀರ್ಕೊಂಡಾಗ ಅದು ಕೇವಲ ಒಂದು ಸೇರ್ಪಡೆ ಅಲ್ಲ, ಅದೊಂದು ರೀತಿಯ ಬೌದ್ಧಿಕ ಜೀರ್ಣಕ್ರಿಯೆ ಅನ್ನೋದು ಲೇಖಕರ ವಾದ. ಸೊ ಈ ಸಾಂಸ್ಕೃತಿಕ ಜೀರ್ಣಕ್ರಿಯೆ ಅನ್ನೋದೇ ಇಲ್ಲಿ ಮುಖ್ಯವಾದ ಕಾನ್ಸೆಪ್ಟ್. ಅಂದ್ರೆ ಒಂದು ಸಂಸ್ಕೃತಿಯ ಐಡಿಯಾಗಳನ್ನ ಇನ್ನೊಂದು ಸಂಸ್ಕೃತಿಯ ಚೌಕಟ್ಟಿನಲ್ಲಿಟ್ಟು ನೋಡಿದಾಗ ಅದರ ಮೂಲ ಅರ್ಥವೇ ಕಳೆದು ಹೋಗ್ಬೋದು, ಅಥವಾ ಕೆಲವು ಸಲ ಪೂರ್ತಿಯಾಗಿ ನಾಶವೂ ಆಗ್ಬೋದು ಅಂತ ಲೇಖಕರು ಹೇಳ್ತಾರೆ. ಹಾಗಾದ್ರೆ ನಾವೆಲ್ಲರೂ ಮೂಲತಃ ಒಂದೇ ಅಲ್ವಾ ಅನ್ನೋ ಮಾತಿನ ಬಗ್ಗೆ ಏನ್ ಹೇಳೋದು? ಲೇಖಕರ ಪ್ರಕಾರ ಈ ಮಾತು ಕೇಳಕ್ ತುಂಬಾನೇ ಚೆನ್ನಾಗಿರ್ಬೋದು, ಆದರೆ ಇದು ಸಾಂಸ್ಕೃತಿಕ ಜೀರ್ಣಕ್ರಿಯೆಯನ್ನ ಮರೆಮಾಚೋ ಒಂದು ಟೂಲ್ ಆಗ್ಬೋದು. ಆಳದಲ್ಲಿರೋ ತಾತ್ವಿಕ ಭಿನ್ನತೆಗಳನ್ನು ಕಡೆಗಣಿಸಿ ಒಂದು ಸಂಸ್ಕೃತಿ ಇನ್ನೊಂದನ್ನ ತನ್ನೊಳಗೆ ಸೇರಿಸ್ಕೊಳ್ಳೋಕೆ ಇದು ದಾರಿ ಮಾಡಿಕೊಡುತ್ತೆ. ಸರಿ, ಈಗ ನಾವು ಹೋಲಿಕೆಯ ಮೊದಲನೇ ಮುಖ್ಯವಾದ ಪಾಯಿಂಟ್ಗೆ ಬರೋಣ. ಅದು ಇತಿಹಾಸದ ಪಾತ್ರ. ಪಾಶ್ಚಿಮಾತ್ಯ ಮತ್ತು ಧಾರ್ಮಿಕ ದೃಷ್ಟಿಕೋನಗಳಲ್ಲಿ ಹಿಸ್ಟ್ರಿಯನ್ನ ಹೇಗೆ ನೋಡಲಾಗುತ್ತೆ ಅನ್ನೋದೇ ಒಂದು ದೊಡ್ಡ ವ್ಯತ್ಯಾಸ. ಲೇಖಕರ ಪ್ರಕಾರ ಇಲ್ಲಿದೆ ನೋಡಿ ಒಂದು ದೊಡ್ಡ ವ್ಯತ್ಯಾಸ. ಪಾಶ್ಚಿಮಾತ್ಯ ಚಿಂತನೆಯಲ್ಲಿ ಮೋಕ್ಷ ಅನ್ನೋದು ಇತಿಹಾಸದ ಒಂದು ನಿರ್ದಿಷ್ಟ ಘಟನೆಯ ಮೇಲೆ ಅವಲಂಬಿತವಾಗಿದೆ. ಆದರೆ ಧಾರ್ಮಿಕ ದೃಷ್ಟಿಕೋನದಲ್ಲಿ ಯೋಗದಂತಹ ಅಭ್ಯಾಸಗಳ ಮೌಲ್ಯ ಯಾವುದೇ ಒಂದು ಐತಿಹಾಸಿಕ ಘಟನೆಗೆ ಸೀಮಿತವಾಗಿಲ್ಲ, ಅದು ಕಾಲಾತೀತ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಧಾರ್ಮಿಕ ಸಂಪ್ರದಾಯಗಳಲ್ಲಿ ಇತಿಹಾಸ ಅನ್ನೋ ಪದಕ್ಕೆ ಪಾಶ್ಚಿಮಾತ್ಯರ ಹಿಸ್ಟ್ರಿಗಿಂತ ಬೇರೆ ಅರ್ಥ ಇದೆ. ಇತಿಹಾಸ ಅಂದ್ರೆ ಕೇವಲ ಘಟನೆಗಳ ರೆಕಾರ್ಡ್ ಅಲ್ಲ, ಅದು ಕಾಲಕ್ಕೆ ತಕ್ಕಂತೆ ಬದಲಾಗಬಲ್ಲ, ಹೊಂದಿಕೊಳ್ಳಬಲ್ಲ ನೀತಿಬೋಧಕ ಕಥೆ. ಆದ್ರೆ ಹಿಸ್ಟ್ರಿ ಅನ್ನೋದು ಒಂದು ಫಿಕ್ಸ್ಡ್, ಅಕ್ಷರಶಃ ಸತ್ಯದ ಮೇಲೆ ಹೆಚ್ಚು ಫೋಕಸ್ ಮಾಡು. ಜೂಡಿಯೋ ಕ್ರಿಶ್ಚಿಯನ್ ಚೌಕಟ್ನಲ್ಲಿ ಇತಿಹಾಸ ಅನ್ನೋದು ಒಂದು ಅಡಿಪಾಯದ ಹಾಗೆ, ಅದನ್ನು ತೆಗೆಯೋಕೆ ಆಗಲ್ಲ. ಮೂಲ ಪಾಪ, ಯೇಸುವಿನ ಐತಿಹಾಸಿಕ ಜೀವನ ಮತ್ತು ಮೋಕ್ಷ, ಈ ಪ್ರತಿಯೊಂದು ನಂಬಿಕೆಯೂ ಒಂದೊಂದು ನಿರ್ದಿಷ್ಟ ಐತಿಹಾಸಿಕ ಘಟನೆಯ ಮೇಲೆ ನಿಂತಿದೆ. ಲೇಖಕರ ಪ್ರಕಾರ ಈ ಇತಿಹಾಸವನ್ನ ತೆಗೆದುಹಾಕಿದ್ರೆ ಇಡೀ ನಂಬಿಕೆಯ ಸಿಸ್ಟಮ್ ಕುಸಿದು ಹೋಗಬಹುದು. ಲೇಖಕರು ಇದನ್ನ ಒಂದು ಟೇಬಲಲ್ಲಿ ತುಂಬಾನೇ ಚೆನ್ನಾಗಿ ತೋರಿಸ್ತಾರೆ. ಕಾಲದ ಬಗ್ಗೆ ಇರೋ ನಮ್ಮ ಕಲ್ಪನೆ ಅಂದ್ರೆ ಅದು ಸೀಮಿತನ ಅಥವಾ ಅನಂತನ? ನಮ್ಮ ಕರ್ಮದ ಪರಿಣಾಮಗಳು ಇವು ಶಾಶ್ವತನ ಅಥವಾ ತಾತ್ಕಾಲಿಕನ? ಈ ದೃಷ್ಟಿಕೋನಗಳು ಹೇಗೆ ಎರಡು ಬೇರೆ ಬೇರೆ ಮಾನಸಿಕ ಸ್ಥಿತಿಗಳಿಗೆ, ಅಂದರೆ ಪಾಶ್ಚಿಮಾತ್ಯ ಚಿಂತನೆಯಲ್ಲಿನ ಒಂದು ರೀತಿಯ ಉದ್ವೇಗ ಮತ್ತು ಧಾರ್ಮಿಕ ಚಿಂತನೆಯಲ್ಲಿನ ನಿರಾಳತೆಗೆ ಕಾರಣವಾಗಬಹುದು ಅಂತ ಇಲ್ಲಿ ನೋಡಬಹುದು. ಸರಿ, ಈಗ ನಮ್ಮ ಗಮನವನ್ನ ಇನ್ನೊಂದು ತುಂಬನೇ ಇಂಟ್ರೆಸ್ಟಿಂಗ್ ವ್ಯತ್ಯಾಸದ ಕಡೆಗೆ ಹರಿಸೋಣ. ನಮ್ಮ ಭೌತಿಕ ದೇಹದ ಪಾತ್ರ ಮತ್ತು ಅದರ ಗ್ರಹಿಕೆ.
ದೇಹವನ್ನ ಪಾಪದ ಮೂಲ ಅಂತ ನೋಡಲಾಗುತ್ತಾ ಅಥವಾ ಜ್ಞಾನವನ್ನ ಪಡೆಯೋ ಸಾಧನ ಅಂತ ನೋಡಲಾಗುತ್ತಾ? ಉದಾಹರಣೆಗೆ, ಲೇಖಕರು ಉಲ್ಲೇಖಿಸೋ ಬೈಬಲ್ನ ಈ ವಾಕ್ಯದಲ್ಲಿ ದೇಹವನ್ನ ಒಂದು ಸಂಘರ್ಷದ ಮತ್ತು ಪಾಪದ ಮೂಲವಾಗಿ ಚಿತ್ರಿಸಲಾಗಿದೆ. ಆತ್ಮ ಮತ್ತು ದೇಹದ ನಡುವೆ ಒಂದು ಯುದ್ಧನೇ ನಡೀತಿದೆ ಮತ್ತು ದೇಹ ಅನ್ನೋದು ಒಂದು ಬಂಧನದ ಹಾಗೆ ಅನ್ನೋ ಭಾವನೆ ಇಲ್ಲಿದೆ. ಆದರೆ ಇದಕ್ಕೆ ಪೂರ್ತಿ ತದ್ವಿರುದ್ಧವಾಗಿ ಧಾರ್ಮಿಕ ದೃಷ್ಟಿಕೋನದಲ್ಲಿ ದೇಹ ಅನ್ನೋದು ಕೇವಲ ಒಂದು ಪಾತ್ರೆ ಅಲ್ಲ, ಅದು ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕೆ ಅತ್ಯಗತ್ಯವಾದ ಒಂದು ಸಾಧನ. ಇಲ್ಲಿ ಉನ್ನತ ಜ್ಞಾನವನ್ನ ಕೇವಲ ಓದಿ ತಿಳ್ಕೊಳ್ಳೋದಲ್ಲ, ಬದಲಾಗಿ ದೇಹದ ಮೂಲಕವೇ ಅನುಭವಿಸಿ ಅರಿಯಬೇಕು. ಉದಾಹರಣೆ ಬೇಕು ಅಂದ್ರೆ ನಮ್ಮ ಶಾಸ್ತ್ರೀಯ ನೃತ್ಯ, ಯೋಗಾಸನಗಳು ಅಥವಾ ಗುರುಶಿಷ್ಯ ಪರಂಪರೆಯನ್ನೇ ನೋಡಿ. ಇವೆಲ್ಲವೂ ಜ್ಞಾನವನ್ನ ಬೌದ್ಧಿಕವಾಗಿ ಮಾತ್ರ ಅಲ್ಲ, ದೈಹಿಕವಾಗಿಯೂ ಅನುಭವಿಸೋ ಮಾರ್ಗಗಳು. ಅದಕ್ಕೆ ಧಾರ್ಮಿಕ ಸಂಪ್ರದಾಯಗಳಲ್ಲಿ ದೇಹಕ್ಕೆ ಒಂದು ಪವಿತ್ರವಾದ ಸ್ಥಾನ ಇದೆ. ಸರಿ, ನಮ್ಮ ಮುಂದಿನ ಹೋಲಿಕೆ ಏಕತೆ ಮತ್ತು ವೈವಿಧ್ಯತೆಯ ಬಗ್ಗೆ. ಜಗತ್ತು ಮೂಲತಃ ಬೇರೆ ಬೇರೆ ಭಾಗಗಳಿಂದ ಕೂಡಿದೆಯಾ ಅಥವಾ ಒಂದೇ ಅವಿಭಾಜ್ಯವಾದ ಸಮಗ್ರತೆಯಿಂದ ಕೂಡಿದೆಯಾ? ಲೇಖಕರ ಪ್ರಕಾರ ಪಾಶ್ಚಿಮಾತ್ಯ ಚಿಂತನೆಯಲ್ಲಿ ಜಗತ್ತು ಅಂದ್ರೆ ಬೇರೆ ಬೇರೆ ತುಂಡುಗಳ ಒಂದು ಮೊತ್ತ. ಇಲ್ಲಿ ಚಾಲೆಂಜ್ ಏನಪ್ಪಾ ಅಂದ್ರೆ ಈ ಬೇರೆ ಬೇರೆ ತುಂಡುಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಕೃತಕ ಅಥವಾ ಸಂಶ್ಲೇಷಿತ ಏಕತೆಯನ್ನ ಕಟ್ಟಬೇಕು. ಅಂದ್ರೆ ಏಕತೆ ಅನ್ನೋದು ಸ್ವಾಭಾವಿಕವಾಗಿ ಇರಲ್ಲ, ಅದನ್ನ ನಿರ್ಮಿಸಬೇಕು. ಅದೇ ಧಾರ್ಮಿಕ ವಿಧಾನ ಇದಕ್ಕೆ ಪೂರ್ತಿ ಉಲ್ಟ. ಇಲ್ಲಿ ಜಗತ್ತು ಮೂಲತಃ ಒಂದೇ ಅವಿಭಾಜ್ಯ ಸಮಗ್ರತೆ. ವೈವಿಧ್ಯತೆ ಅಥವಾ ಬಹುತ್ವ ಅನ್ನೋದು ಆ ಮೂಲ ಏಕತೆಯ ಒಂದು ನೈಸರ್ಗಿಕ ಅಭಿವ್ಯಕ್ತಿಯಷ್ಟೇ. ಇಲ್ಲಿ ವೈವಿಧ್ಯತೆಯನ್ನ ಏಕತೆಗೆ ಒಂದು ಅಪಾಯ ಅಂತ ನೋಡ್ಲಾಗೋದಿಲ್ಲ. ಈ ಐಡಿಯಾಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಲೇಖಕರು ಎರಡು ಅದ್ಭುತವಾದ ರೂಪಕಗಳನ್ನ ಬಳಸ್ತಾರೆ, ಮರುಭೂಮಿ ಮತ್ತು ಅರಣ್ಯ. ಮರುಭೂಮಿ ಅನ್ನೋದು ಕಠಿಣ ದ್ವಂದ್ವಗಳನ್ನ ಮತ್ತು ಒಂದೇ ಸತ್ಯದ ಹುಡುಕಾಟವನ್ನ ಸಂಕೇತಿಸಿದ್ರೆ, ಅರಣ್ಯ ಅನ್ನೋದು ಪರಸ್ಪರ ಹೆಣೆದುಕೊಂಡಿರೋ ಸ್ವಾವಲಂಬಿ ವೈವಿಧ್ಯತೆಯನ್ನ ಸಂಕೇತಿಸುತ್ತೆ. ಇದು ಎರಡು ವಿಶ್ವದೃಷ್ಟಿಕೋನಗಳ ಚಿತ್ರಣವನ್ನೇ ಕಟ್ಟಿಕೊಡುತ್ತೆ. ಸೊ ಕೊನೆಗೆ ನಮಗೆ ಗೊತ್ತಾಗೋದು ಏನಂದ್ರೆ, ಧಾರ್ಮಿಕ ದೃಷ್ಟಿಕೋನದಲ್ಲಿ ಭಿನ್ನತೆಗಳು ಒಂದು ಸಮಸ್ಯೆನೇ ಅಲ್ಲ, ಅವು ವಾಸ್ತವದ ಒಂದು ಸಹಜ ಸ್ಥಿತಿಯಷ್ಟೇ. ಈ ದೃಷ್ಟಿಕೋನವು ವೈವಿಧ್ಯತೆಯನ್ನ ಒಂದು ಅಪಾಯ ಅಂತ ನೋಡದೆ ಅದನ್ನ ಸಹಜ ಮತ್ತು ಸಹನೀಯ ಅಂತ ಒಪ್ಕೊಳ್ಳುತ್ತೆ. ಹಾಗಾದ್ರೆ ಈ ಸಾಂಸ್ಕೃತಿಕ ಜೀರ್ಣಕ್ರಿಯೆಯ ಸಮಸ್ಯೆಗೆ ಲೇಖಕರು ಕೊಡೋ ಪರಿಹಾರವಾದ್ರೂ ಏನು? ಈ ವಿಶ್ಲೇಷಣೆಯ ಕೊನೆಯ ಭಾಗದಲ್ಲಿ ಇದನ್ನ ನೋಡೋಣ. ಇಲ್ಲಿ ಒಂದು ಸಹಜವಾದ ಪ್ರಶ್ನೆ ಇಡುತ್ತೆ. ಒಂದು ಸಂಸ್ಕೃತಿ ತನ್ನದೇ ಆದ ವಿಶೇಷತೆಯನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಅದು ಪ್ರಪಂಚದಿಂದ ದೂರ ಆಗ್ಬೇಕಾ? ಲೇಖಕರು ಈ ಕಳವಳವನ್ನ ನಿರೀಕ್ಷಿಸಿ ಅದಕ್ಕೆ ಉತ್ತರನೂ ಕೊಡ್ತಾರೆ. ಇಲ್ಲ, ಹಾಗೇನಿಲ್ಲ ಅನ್ನೋದಕ್ಕೆ ಲೇಖಕರು ಕೆಲವು ದೇಶಗಳ ಉದಾಹರಣೆಗಳನ್ನೇ ಕೊಡ್ತಾರೆ.
ಜಪಾನ್, ಫ್ರಾನ್ಸ್, ಅರಬ್ ರಾಷ್ಟ್ರಗಳು, ಚೀನಾ ಇವೆಲ್ಲವೂ ತಮ್ಮ ಸಾಂಸ್ಕೃತಿಕ ವಿಶಿಷ್ಟತೆಯನ್ನ ಉಳಿಸ್ಕೊಂಡೇ ಜಾಗತಿಕವಾಗಿ ಸಕ್ರಿಯವಾಗಿವೆ. ಅಂದ್ರೆ ತಮ್ಮತನವನ್ನ ಉಳಿಸ್ಕೊಳ್ತಲೇ ಜಗತ್ತಿನೊಂದಿಗೆ ಬೆರೆಯಲು ಸಾಧ್ಯ ಅಂತ ಅವರು ವಾದಿಸ್ತಾರೆ. ಸೊ ಲೇಖಕರು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಅವರ ಉದ್ದೇಶ ಯಾರು ಶ್ರೇಷ್ಠ ಅಂತ ತೋರಿಸೋದಲ್ಲ, ಬದಲಾಗಿ ಸಾಂಸ್ಕೃತಿಕ ಜೀರ್ಣಕ್ರಿಯೆಗೆ ಒಂದು ಪರ್ಯಾಯವನ್ನ ಕೊಡೋದು. ಅಂದ್ರೆ ಎಲ್ಲಾ ಸಂಪ್ರದಾಯಗಳ ಸಮಗ್ರತೆಯನ್ನ ಗೌರವಿಸೋ ನಿರಂತರ ಮತ್ತು ಗೌರವಯುತ ವಿನಿಮಯ. ಇದು ಪರಸ್ಪರ ಫಲವತ್ತತೆಗೆ ಕಾರಣವಾಗತ್ತೆ, ಒಂದರಲ್ಲಿ ಒಂದು ವಿಲೀನ ಆಗೋದಕ್ಕಲ್ಲ. ಹಾಗಾದ್ರೆ ಕೊನೆಯದಾಗಿ ನಾವು ಶುರು ಮಾಡಿದ ಆ ಪ್ರಶ್ನೆಗೆ ವಾಪಸ್ ಬರೋಣ. ಸಂಸ್ಕೃತಿಗಳ ನಡುವಿನ ಮಾತುಕತೆ ನಿಜವಾಗ್ಲೂ ಸಮಾನರ ನಡುವಿನ ವಿನಿಮಯನ, ಅಥವಾ ಅದು ಒಂದು ಹುಲಿಯ ಊಟದ ತರಾನ, ಅಂದ್ರೆ ಪ್ರಬಲ ಸಂಸ್ಕೃತಿಯು ಇನ್ನೊಂದನ್ನ ಜೀರ್ಣಿಸ್ಕೊಳ್ಳೋ ಪ್ರಕ್ರಿಯೆನಾ? ಇದರ ಬಗ್ಗೆ ಯೋಚನೆ ಮಾಡಕ್ಕೆ ಈ ಮೂಲ ಪಠ್ಯ ನಮ್ಮನ್ನ ಪ್ರೇರೇಪಿಸುತ್ತೆ.